ಹಾಯ್ ಎಲ್ರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. ಎಷ್ಟೊಂದು ದಿನಗಳಾದಮೇಲೆ, ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಯಾಕೆ ಇಷ್ಟು ದಿನ ಮಾಡಿಲ್ಲ, ಏನು ಎತ್ತ ಅಂತ ಎಷ್ಟೊಂದು ಜನ ಮೆಸೇಜಸ್ ಮಾಡಿದ್ರಿ, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಅಥವಾ ಯೂಟ್ಯೂಬಲ್ಲಿ ಆಗಿರ್ಬೋದು. ಸೊ ರೀಸನ್ ಬಂದು ಇಷ್ಟೇ. ಸೊ ಸಲೂನ್ ಓಪನ್ ಮಾಡಾದಮೇಲೆ ಜಾಸ್ತಿನೇ ಬ್ಯುಸಿ ಆಗಿಬಿಟ್ಟೆ ನಾನು. ಅಂದರೆ ಟೈಮ್ ಸಿಕ್ಕಾಪಟ್ಟೆ ಶಾರ್ಟೇಜ್ ಆಗೋಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಆಗಿತ್ತು. ಬೆಳಿಗ್ಗೆ ಪಾಪುನ ಕಳಿಸಿ ಬ್ಯಾಕ್ ನಾನು ಹಾಗೇ ಸಲೂನ್ಗೆ ಹೋಗ್ತಿದ್ರಿಂದ ಟೈಮ್ ನನಗೆ ಸಾಕಾಗ್ತಾಯಿರಲಿಲ್ಲ, ಅಡ್ಜಸ್ಟ್ ಆಗ್ತಾಯಿರಲಿಲ್ಲ ನನಗೆ ಟೈಮ್ ವೀಡಿಯೋ ಮಾಡೋಕ್ಕೆ. And by at least by ten o'clock ಒಳಗಡೆ ನಾನು ಸಲೂನ್ ಒಳಗಡೆ ಇರಬೇಕಿತ್ತು, ಅಥವಾ ಅಟ್ಲೀಸ್ಟ್ ಟೆನ್ ಹತ್ತು ಗಂಟೆ ಅಷ್ಟರಲ್ಲಿ ನಾನು ಸಲೂನ್ ಓಪನ್ ಮಾಡಬೇಕು ಅನ್ನೋ ಒಂದು ಇದರಲ್ಲಿ ನನಗೆ ಮನೇಲೂ ಮಾಡಿ ಆ್ಯಂಡ್ ಸಡನ್ನಾಗಿ ಬೇಗ ಹೋಗಬೇಕು ಅಂತ ಅನ್ನೋ ಇರುತ್ತಲ್ವ, ಅರ್ಜೆಂಟಲ್ಲಿ ಕೆಲಸ ಮುಗಿಸ್ತಾ ಇದೆ. ಆ್ಯಂಡ್ ಪಾಪುನ nine o'clock nine fifteen ಒಳಗಡೆ ಸ್ಕೂಲ್ಗೆ ಕಳಿಸ್ಬೇಕಿತ್ತು. ಸೊ ಅದಾದಮೇಲೆ ನಾನು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ನಾನು ಟಿಫನ್ ಎಲ್ಲ ತಿಂದು ಆ್ಯಂಡ್ ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಮಾಡಿ ಹೋಗೋ ಅಷ್ಟರಲ್ಲಿ ಅಷ್ಟೊತ್ತು ಆಗ್ತಿತ್ತಲ್ಲ. ಆ್ಯಂಡ್ ಆ ಟೆನ್ಷನಲ್ಲಿ, ಆ ಹರಿಬರಿಯಲ್ಲಿ ನನಗೆ ವೀಡಿಯೋ ಮಾಡೋ ಅಷ್ಟು ಪೇಷನ್ಸ್ ಆಗಲಿ ಟೈಮ್ ಆಗಲಿ ಇರಲಿಲ್ಲ, ಅದಕ್ಕೋಸ್ಕರ ಮಾಡಿಲ್ಲ ಅಷ್ಟೇ. ಆ್ಯಂಡ್ ಸಲೂನ್ದು ವೀಡಿಯೋ ಮಾಡಿ ಅಂತ ಹೇಳಿದ್ದೀರಾ, ಸಲೂನ್ ಟೂರ್ ಮಾಡಿ ಅಂತ, ಡೆಫಿನೆಟ್ಲಿ ಮಾಡ್ತೀನಿ. ಸಲೂನ್ದು ಇನ್ನೂ ಬೇಕಾದಷ್ಟು ಕೆಲಸಗಳಿದೆ, ತುಂಬ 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 ಕೆಲಸ ಇದೆ. ಸೊ ಒಂದು ಸ್ವಲ್ಪ ನೇಲ್ ಬಾರ್ದು ಪೆಂಡಿಂಗ್ ಇದೆ. ಆ್ಯಂಡ್ ಲೋಗೋ, ಸೊ ಲೋಗೋ ಕೊಟ್ಟು ಅರೌಂಡ್ ತ್ರೀ ಮಂತ್ಸ್ ಆಗ್ತದೆ, ಅವ್ನು ಲೋಗೋನೇ ಕೊಟ್ಟಿಲ್ಲ ನನಗೆ. ಅದು ಒಂದು ಡಿಸಪಾಯಿಂಟಲ್ಲಿ ನನಗೆ ವೀಡಿಯೋ ಮಾಡಬಾರ್ದು ಅಂತ ಏನಿಲ್ಲ, ಮಾಡೋಕ್ಕೆ ನಂಗೆ ಇಷ್ಟನೇ ಆಗ್ತಾಯಿಲ್ಲ. ಸೊ ಕಂಪ್ಲೀಟ್ ಸೆಟಪ್ ಆದಮೇಲೆ ಮಾಡಬೇಕು. ಆ್ಯಂಡ್ ಇನ್ನೂ ತುಂಬ ಕೆಲಸಗಳಿದೆ, ಅಟ್ಲೀಸ್ಟ್ ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ಕೆಲಸ ಬ್ಯಾಲೆನ್ಸ್ ಇರೋದ್ರಿಂದ ಅದೆಲ್ಲ ಮುಗಿದ್ಮೇಲೆ ಕಂಪ್ಲೀಟಾಗಿ ನಾನು ಸಲೂನ್ ಟೂರ್ನ ಮಾಡ್ತೀನಿ. ಅದು ಸದ್ಯದಲ್ಲೇ ಆದಷ್ಟು ಬೇಗ ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಸೊ ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಮಂಗಳವಾರದ ವ್ಲಾಗ್ ಇದು, ಸಂಜೆ ಐದೂವರೆ. ಸೊ ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರಿಗೆ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಯಾರನ್ನ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, please do subscribe, like, share and comment. And miss ಮಾಡದೆ ಎಲ್ಲ ವೀಡಿಯೋಸು ಸ್ಟಾರ್ಟಿಂಗ್ ಎಂಡಿಂಗ್ ತನಕ ನೋಡಿ, ಹೀಗೆ ನಿಮ್ಮ ಪ್ರೀತಿಯ ಕನ್ನಡದಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಾಗ ನನಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಪೂಜೆ ಎಲ್ಲ ಆದಮೇಲೆ ಪಾಪು ಗೆ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ. ಆ್ಯನ್ಯುವಲ್ ಡೇ ಮುಗಿಸ್ಕೊಂಡು ಬಂದ ಮೇಲೆ ಅವಳಿಗೆ ಯಾಕೋ ಅಷ್ಟು ಅನ್ಕಂಫರ್ಟಬಲ್ ಇದ್ದಾಳೆ, ಕಂಫರ್ಟಬಲ್ ಆಗಿಲ್ಲ. ಸೊ ಅವಳು ಬೆಳಿಗ್ಗೆಯಿಂದ ಪೊಂಗಲ್ ಕೇಳ್ತಾ ಇಲ್ಲ. ಅದು ಆ್ಯಕ್ಚುಲಿ ಪೊಂಗಲ್ ಬಂದು ಹೆಸರು ಬೇಳೆಲಿ ಮಾಡೋದ್ರಿಂದ ಹೆಸರು ಬೇಳೆ ಶೀತ ಅಲ್ವಾ, ಇನ್ ಕೇಸ್ ಏನಾದರೂ ಜ್ವರ ಅಥವಾ ಕೆಮ್ಮಿದೆ, ಸೊ ಡ್ರೈ ಕಾಫ್ ಅದೇನಾದರೂ ಜಾಸ್ತಿ ಆದರೆ, ನೆಗಡಿ ಏನಾದರೂ ಜಾಸ್ತಿ ಆದರೆ ಅನ್ನೋ ಇಂಟೆನ್ಷನಿಂದ ಬೆಳಿಗ್ಗೆಯಿಂದ ಅವಾಯ್ಡ್ ಮಾಡ್ಕೊಂಡು ಬಂದೆ. ಬಟ್ ಫೈನಲಿ ಅವಳಿಗೆ ಬೇಕೇ ಬೇಕಂತೆ. ಸೊ ಅದಕ್ಕೋಸ್ಕರ ಪೂಜೆ ಮಾಡೋಕ್ಕಿಂತ ಮುಂಚೆ ನಾನು ಹೆಸರು ಬೇಳೆನೆಲ್ಲನೂ ಫ್ರೈ ಮಾಡಿಬಿಟ್ಟು ಹೆಸರುಬೇಳೆ ಮತ್ತು ಸ್ವಲ್ಪ ಸ್ವಲ್ಪ ಹಕ್ಕಿ ಅಕ್ಕಿನ ಹಾಕ್ಬಿಟ್ಟು ಕೂಗೋಕ್ಕೆ ಅಂತ ಇಟ್ಟಿದ್ದೆ. ವಿಷಿಲ್ ಬರ್ಸೋಕ್ಕೆ ಒಂದು ಎರಡು ಮೂರು ವಿಷಿಲ್ ಬರ್ಸಿ ಆದಮೇಲೆ ಈಗ ಸ್ವಲ್ಪ ನೀರು ಮತ್ತು ಬೆಲ್ಲನ ಕುದಿಯೋಕೆ ಇಟ್ಟಿದ್ದೀನಿ. ಅದಾದಮೇಲೆ ಡ್ರೈ ಫ್ರೂಟ್ಸ್ನ ಈ ಥರ ಕಟ್ಟರ್ನ ಯೂಸ್ ಮಾಡಿ ಕಟ್ ಮಾಡ್ಕೊತಾ ಇದ್ದೀನಿ. ಗ್ರೇಟ್ ಚೆನ್ನಾಗಿ ಬರುತ್ತೆ ಸ್ಲೈಸಸ್ ಥರ. ಆ್ಯಂಡ್ ತಿನ್ನೋವಾಗ ದಪ್ಪ ದಪ್ಪಾಗಿ ಸಿಗಲ್ಲ, ಎಲ್ಲ ಮಿಕ್ಸ್ ಆಗಿ ಒಂದೊಂದು ಸ್ಪೂನ್ ತಿನ್ನಬೇಕಾದ್ರೂ ನಮಗೆ ಡ್ರೈ ಫ್ರೂಟ್ಸ್ನ ಎಂಜಾಯ್ ಮಾಡ್ಬೋದು. ಅದಕ್ಕೋಸ್ಕರ ಇದ್ರಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇದಂತೂ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗಿದೆ ನನಗಂತೂ. ಆ್ಯಂಡ್ ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಷ್ಟೊಂದು ದಿನ ಆಗಿತ್ತಲ್ವ ವ್ಲಾಗ್ನ ಮಾಡಿ, ಒಂಥರ ಅನ್ನಿಸ್ತಾ ಇತ್ತು. ಲೈಕ್ ಇವತ್ತು ಮಾಡೋಣ, ನಾಳೆ ಮಾಡೋಣ, ನಾಳಿದ್ದು ಮಾಡೋಣ ಅನ್ನೋ ಥರನೇ ಮೂಡ್ ಹೋಗ್ತಾನೆ ಇತ್ತು. ಸೊ ಇವತ್ತು ಬೆಳಿಗ್ಗೆಯಿಂದ ಆಲ್ ಅಟ್ ಆಲ್ಮೋಸ್ಟ್ ನಾನು ಸಲೂನ್ ಓಪನ್ ಮಾಡಿದಾಗಿಂದ ಫಾರ್ the first time ಅಂತ ಅನಿಸುತ್ತೆ. ಮೂರು ತಿಂಗಳಾಗ್ತಾಯಿದೆ ನಾನು ಸಲೂನ್ ಓಪನ್ ಮಾಡಿ, ಇದೇ ಫಸ್ಟ್ ಟೈಮ್ ಅಂತ ಅನಿಸುತ್ತೆ ನಾನು ಸಲೂನ್ನ ಮನೇಲಿ ಕ್ಲೋಸ್ ಮಾಡ್ಕೊಂಡು ಮನೇಲಿದ್ದಿದ್ದು. ಆಲ್ಮೋಸ್ಟ್ ತ್ರೀ ಇಯರ್ಸ್ ತ್ರೀ ಮಂತ್ಸಿಂದ ಇದೇ ಫಸ್ಟ್ ಟೈಮ್, ಇದೇ ಫಸ್ಟ್ ಡೇ ಅಂತ ಅನಿಸುತ್ತೆ ನಾನು ಸಲೂನ್ನ ಕ್ಲೋಸ್ ಮಾಡಿ ಹೋಲ್ ಡೇ ಮನೇಲಿ ಟೈಮ್ ಸ್ಪೆಂಡ್ ಮಾಡಿದ್ದು. ಸೊ ಇವಾಗ ನಾವು ಏನೋ ಒಂದು ಕೆಲಸ ಮಾಡ್ತಾಯಿರ್ತೀವಿ, ಸಡನ್ನಾಗಿ ರಜಾ ಬಂದಾಗ ಮನೇಲಿ ಏನೋ ಒಂಥರ ಬೇರೆ ಥರ ವಾತಾವರಣ. ಸೊ ನನಗೆ ಬೆಳಗ್ಗೆಯಿಂದ ಹಂಗೆ ಆಗ್ತಾಯಿದೆ, ಏನು ಮಾಡಲಿ ಏನು ಮಾಡಲಿ. ಬೆಳಿಗ್ಗೆ ಟೆನ್ ಓ ಕ್ಲಾಕ್ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗ್ದೋಗ್ಬಿಟ್ಟಿರತ್ತಲ್ವ. ಸೊ ಮುಗ್ದಾದ್ಮೇಲೆ ಸಲೂನ್ಗೆ ಹೋಗ್ತಾಯಿದ್ದೆ, ಸಲೂನಲ್ಲಿ ಕೆಲಸ ಇರ್ತಾಯಿತ್ತು, ಅಥವಾ ಸಲೂನಲ್ಲಿ ಸುಮ್ಮನೆ ಸಮ್ ಟೈಮ್ಸ್ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಬಟ್ ಮನೇಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದಕ್ಕೆ ಒಂಥರ ಏನು ಹೊಸ ಥರ ಅಂತ ಅನ್ನಿಸ್ತಾ ಇತ್ತು ಬೆಳಗ್ಗೆಯಿಂದ. ಎನಿವೇ, ಸೊ ಇವಾಗ ಅವಳಿಗೆ ಡ್ರೈ ಫ್ರೂಟ್ಸ್ನೆಲ್ಲನೂ ತುಪ್ಪದಲ್ಲಿ ಹಾಕಿ ಚೆನ್ನಾಗಿ ಅದು ಅಕ್ಕಿ ಸಾರಿ ಅನ್ನ ಮತ್ತು ಹೆಸರು ಬೇಳೆ ಎಲ್ಲ ಬೆಲ್ಲದ ನೀರನ್ನ ಹೀರ್ಕೊಳ್ಳೋ ತನಕ ಚೆನ್ನಾಗಿ ಬೇಯಿಸ್ಬಿಟ್ಟು ಇವಾಗ ನಾನು ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರಿದು ಹಾಕ್ತಾಯಿದ್ದೀನಿ. ಸೊ ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸ್ವೀಟ್ ಪೊಂಗಲ್ ಮಾಡಿ ಮುಗಿಯುತ್ತೆ. ಆ್ಯಕ್ಚುಲಿ ಅವಳು ಕೇಳಿದ್ದು ಪೊಂಗಲ್ ಅಂತ, ಯಾವ ಪೊಂಗಲ್ ಅಂತ ಹೇಳಿಲ್ಲ ಆಯಿತಾ. ಎಷ್ಟೊಂದು ಸಲ ಕೇಳಿದೆ ನಿಮಗೆ ಪೊಂಗಲ್ ಅಂದರೆ ಯಾವ ಥರ ಪೊಂಗಲ್, ಖಾರ ಪೊಂಗಲ, ಸ್ವೀಟ್ ಪೊಂಗಲ ಅಂತ. ಬಟ್ ಅವಳಿಗೆ ಹೇಳೋಕ್ಕೆ ಬರಲಿಲ್ಲ ಅವಳಿಗೆ. ಫೈನಲಿ ನಾನು ಖಾರ ಅಂದರೆ ಸ್ವಲ್ಪ ತಿನ್ನಲ್ಲ ಅಲ್ಲ ಮಕ್ಕಳು, ಸೊ ಮೋಸ್ಟ್ಲಿ ಸ್ವೀಟ್ ಪೊಂಗಲೇ ಇರ್ಬೋದು ಅಂತ ಮಾಡಿಬಿಟ್ಟು ರೆಡಿ ಮಾಡಿದ್ದೀನಿ. ಸೊ ಇವಾಗ ಅದನ್ನು ಸ್ವಲ್ಪ ತಣ್ಣಗಾಗಲಿ ಅಂತ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಬಿಟ್ಟು, ಮೇನ್ವಲ್ ನಾನು ಕಾಫಿಗೂ ಕೂಡ ಇಟ್ಟಿದ್ದೆ ಅಲ್ಲ, ಸೊ ಕಾಫಿ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ. ಇವಾಗಂತೂ ಬೇಗ ಕತ್ಲಾಗ್ಬಿಡುತ್ತೆ, ಮತ್ತು ಒಂಥರ ಸಿಕ್ಕಾಪಟ್ಟೆ ಚಳಿ ಚಳಿ ಇದೆ, ಏನು ಕೆಲಸ ಮಾಡೋಕ್ಕೂ ಮೂಡ್ ಬರಲ್ಲ. ಆ್ಯಂಡ್ ಬೆಳಿಗ್ಗೆ ಟೈಮಂತೂ ಎದ್ದೋಳೋಕ್ಕೆ ಆಗಲ್ಲ, ಅಷ್ಟು ಚಳಿ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಈ ಟೈಮಲ್ಲಿ ಏನಾದರೂ ಮಕ್ಕಳು ಹುಷಾರು ತಪ್ಪಿದ್ರಂತೂ ಮುಗೀತು ಕತೆ. ಆಲ್ಮೋಸ್ಟ್ ತ್ರೀ ಡೇಸಿಂದ ಹುಷಾರಾಗ್ತಾನೆ ಇಲ್ಲ ಅವಳು. ಸೊ ಯಾ ಯಾರೆಲ್ಲ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ಚನ್ನಪಟ್ಟಣ, ರಾಮನಗರ ಅಥವಾ ನಿಯರ್ ಬೈ ಇದ್ದೀರೋ, ಅಥವಾ ಈ ವಿಡಿಯೋ ನೋಡ್ತಾ ಇರೋರು ಯಾರಾದರೂ ನಿಯರ್ ಬೈ ಚನ್ನಪಟ್ಟಣ, ರಾಮನಗರ ಇದ್ದರೆ, please feel free to contact ಅಥವಾ ನಮ್ಮ ಸಲೂನ್ ಬಂದು ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನೇ ಸರ್ವಿಸ್ ಬೇಕಿದ್ರು. ಸೊ ಇದು ಪಾರ್ಲರ್ ಅಂತ ಅಲ್ಲ. ಸೊ ಪಾರ್ಲರ್ ಅಂದರೆ ನಮ್ಮ ಮೈಂಡ್ಸೆಟ್ಟಲ್ಲಿ ಅಥವಾ ಆಲ್ಮೋಸ್ಟ್ ಎಲ್ಲರ ಮೈಂಡಲ್ಲೂ ಐಬ್ರೋಸು, ಫೇಶಿಯಲ್ಲು ಮತ್ತು ವ್ಯಾಕ್ಸಿಂಗು ಅಷ್ಟೇ ಇರುತ್ತೆ, ಬೇರೆಲ್ಲ ಏನೂ ಇರಲ್ಲ ಅಂತ ಅಂದ್ಕೊಂಡಿರ್ತೀರ. ಸೊ that saloon ಅಂತಂದರೆ ನಿಮ್ಗೆ ಎಲ್ಲ ಥರ ಸರ್ವಿಸ್ ಸಿಗುತ್ತೆ ಅಂತ ಐಡಿಯಾ. ಸೊ ನಮ್ಮ ಸಲೂನಲ್ಲಿ ಕಂಪ್ಲೀಟಾಗಿ ಎಲ್ಲ ಥರ ಸರ್ವೀಸು ಸಿಗುತ್ತೆ ನಿಮಗೆ, facial, eyebrows, hair spa, waxing and everything ಎಲ್ಲ ಸಿಗುತ್ತೆ. ಸೊ ನೆಕ್ಸ್ಟ್ ಇಯರ್ ಅಂದರೆ ಜಾನ್ ಅಥವಾ ಫೆಬ್ಬಿಂದ ನಿಮಗೆ ಹೈಡ್ರಾ ಫೇಶಿಯಲ್, ಮೈಕ್ರೋಬ್ಲೇಡಿಂಗ್ ಎಲ್ಲನೂ ಸಿಗುತ್ತೆ ಕಂಪ್ಲೀಟಾಗಿ. I hope ನಿಮ್ಮೆಲ್ರಿಗೂ ಹೆಲ್ಪ್ ಆಗ್ಬೋದು ಆ ಒಂದು ಸರ್ವೀಸಸ್. ಸೊ ನಿಮಗೆ best and good quality of service ಬೇಕು ಅಂದರೆ ನಮ್ಮ ಸಲೂನ್ಗೆ ಬಂದು ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನನ್ನನ್ನು ಮೀಟ್ ಮಾಡ್ದಂಗೆ ಆಗತ್ತೆ, ಜೊತೆಗೆ ನಮ್ಮ ಸಲೂನ್ಗೆ ಬಂದು ನಿಮಗೆ ಬೇಕಾಗಿರೋ ಸರ್ವಿಸ್ನ ತೊಗೊಂಡಂಗೆ ಆಗುತ್ತೆ. ಸೊ ಕಾಫಿ ಎಲ್ಲ ಆದಮೇಲೆ ಬ್ಯಾಲೆನ್ಸ್ ಕೆಲಸ ಅದಲ್ಲ, ಮಿಕ್ಕಿರೋ ತುಂಬ ಕೆಲಸ ಇದೆ. ಸೊ ಬಟ್ಟೆನ ಫೋಲ್ಡ್ ಮಾಡಿಟ್ಟು ಟೂ ಡೇಸ್ ಆಯಿತು, ಅವಾಗಿಂದ ಎತ್ತಿಟ್ಟಿಲ್ಲ. ಸೊ ಇವಾಗ ಅದದ್ರ ಜಾಗಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ಬಟ್ಟೆ ಒಗೆಯೋದು ಎಷ್ಟು ಈಸಿ, ಲೈಕ್ ಮೆಷಿನ್ ಇದೆ ಹಾಕ್ಕೊಂಡ್ಬಿಡ್ತೀವಿ, ಬಟ್ ಅದಾದಮೇಲೆ ಫೋಲ್ಡ್ ಮಾಡೋದು ಎಷ್ಟು ಕಷ್ಟ, ಫೋಲ್ಡ್ ಮಾಡಾದಮೇಲೆ ಅದಾದ್ರ ಜಾಗಕ್ಕೆ ಸೇರಿಸೋದು ಎಷ್ಟು ಕಷ್ಟ ಅಂದರೆ, ಅದರಲ್ಲೂ ಈ ಥರ ಹೊರಗಡೆ ಹೋಗಿ ಮನೆಗೆ ಬಂದಮೇಲೆ ಸಿಕ್ಕಾಪಟ್ಟೆ ಬೇಜಾರು ಅಂತ ಅನಿಸುತ್ತೆ, ಕಷ್ಟ ಅಂತ ಅನಿಸುತ್ತೆ ನನಗೆ ಈ ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕೆ. ಸೊ ಇದಾದಮೇಲೆ ನಾನಿನ್ನು ಅಡುಗೆ ಮಾಡಬೇಕು, ಅಡುಗೆ ಬ್ಯಾಲೆನ್ಸ್ ಇದೆ. ಸೊ ಬೆಳಿಗ್ಗೆ ಟೈಮ್ ಎಲ್ಲ ಹರಿಬರಿಯಲ್ಲಿ ಇರ್ತೀವಲ್ವ, ಎಲ್ಲ ಬಟ್ಟೆಗಳನ್ನು ಏನು ಹ ಏನು ಹೇಳ್ತೀವಿ ಅಲ್ಲಿ ಇಲ್ಲಿ ಮಿಸ್ಪ್ಲೇಸ್ ಆಗಿರುತ್ತೆ. ನಮ್ಮ ಮನೇಲೂ ಸೇಮ್ ಹಾಗೆ ಆಗಿದೆ. ಅದನ್ನು ನಾನು ನೀಟಾಗಿ ಫೋಲ್ಡ್ ಮಾಡಿ ಇಡೋಕ್ಕೆ ಟೈಮ್ ಸಾಕಾಗ್ತಾಯಿಲ್ಲ. ಇಡಬೇಕು ಅಂದಾಗ ನನಗೆ ಮೂಡಿರಲ್ಲ. ಸೊ ಹಿಂಗೆ ಆಗ್ತಾಯಿದೆ. ಸದ್ಯಕ್ಕೆ ಎರಡು ಬಕೆಟ್ ಅಥವಾ ಏನು ಹೇಳಿ ಎರಡು ಬೇಷನಷ್ಟಿರೋ ಬಟ್ಟೆಗಳನ್ನ ಅದ್ರ ಜಾಗಕ್ಕೆ ಸೇರಿಸ್ಬಿಟ್ಟು, ಆ್ಯಂಡ್ ನಾಳೆ ಸ್ವಲ್ಪ ಕೆಲಸ ಇದೆ, ನಾಳೆಯಿಂದ ನೇಲ್ ಆರ್ಟ್ ಕ್ಲಾಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಸಲೂನಲ್ಲಿ ಅಥವಾ ನಾನು ಅದು ಒಂದನ್ನು ಕಲಿಯೋಕ್ಕೆ ಆಗಿರಲಿಲ್ಲ, ಕಲ್ತಿಬೇಕು ಕಲಿಬೇಕು ಅಂದ್ಕೊಂಡು ಒಂದು ತ್ರೀ ಫೋರ್ ಮಂತ್ಸಿಂದ ನನಗೆ ಹೆಕ್ಟಿಕ್ಕಾಗಿ ಕೆಲಸ ಇದ್ದಿದ್ದರಿಂದ ಅದ್ರ ಜೊತೆಗೆ ಟೈಮ್ ಕೂಡ ಇರಲಿಲ್ಲ. ಸೊ ಇವಾಗ ಟೈಮ್ ಇದೆ, ಸೊ ಅದಕ್ಕೆ ಶಾರ್ಟ್ ಪೀರಿಯಡ್ ಆಫ್ ಟೈಮಲ್ಲಿ ಹೋಗಿ ಕಲ್ತ್ಕೊಂಬಿಡೋಣ, ಬರೀ ಒನ್ ವೀಕ್ ಕ್ಲಾಸ್ಗಷ್ಟೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಅದ್ರ ಬಗ್ಗೆ ನಾಲೆಡ್ಜ್ ಇದೆ, ಅದ್ರ ಜೊತೆಗೆ ಬೇಗ ಕಲಿತೀನಿ ಅನ್ನೋ ಕಾನ್ಫಿಡೆಂಟ್ ಮೇಲೆ so one week class attend ಮಾಡ್ಕೊಳ್ಳೋಣ ಅಂತೇಳಿ ನಾಳೆಯಿಂದ ಅಟೆಂಡ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. I hope so ಬೇಗ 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 ಕಲ್ತ್ಕೊತೀನಿ ಅಂತ. ಸೊ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ವಾರ್ಡ್ರೂಮಿಗೆಲ್ಲ ಸೇರಿಸಿ ಆದಮೇಲೆ ಇವಾಗ ಕಿಚನ್ಗೆ ಬಂದಿದ್ದೀನಿ. ಸೊ ನೈಟ್ಗೆ ಅಡುಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ತರಕಾರಿ ಬೇಳೆ ಸಾಂಬಾರು ಮತ್ತು ರೈಸ್ ಮಾಡೋಣ ಅಂತ. ಸೊ ಮುದ್ದೆ ಮಾಡುವಷ್ಟು ಏನು ತಾಳ್ಮೆ ಅಥವಾ ಮುದ್ದೆ ಮಾಡೋವಷ್ಟು ಇಂಟ್ರೆಸ್ಟ್ ನನಗಿಲ್ಲ ಇವತ್ತು. ಸೊ ಅದಕ್ಕೋಸ್ಕರ ಜಸ್ಟ್ ಅನ್ನ ಮತ್ತು ರೈಸ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಸಾಂಬಾರಿಗೆ ಇಟ್ಬಿಟ್ಟು ನಾನು ಬ್ಯಾಲೆನ್ಸ್ ಕೆಲಸ ಇದೆ ಕಿಚನಲ್ಲಿ, ಲೈಕ್ ಪಾತ್ರೆ ಎಲ್ಲ ಜೋಡಿಸೋದಿತ್ತು, ತೊಳೆದಿಟ್ಟಿದ್ದನ್ನ ಅದನ್ನು ಎಲ್ಲ ಜೋಡಿಸೋಣ ಅಂತ ಹೇಳಿಬಿಟ್ಟು ಜೋಡಿಸ್ಕೊತಾ ಇದ್ದೀನಿ. ಯೂಶ್ವಲಿ ಏನಾಗುತ್ತೆ ಅಂದರೆ ಎಲ್ಲ ಒಂದು ಸಲ ಡಂಪ್ ಮಾಡಿ ಇಟ್ಬಿಟ್ಟಿರ್ತೀನಿ ತೊಳೆದು. ನಾವು ಅಂದರೆ ಯೂಶ್ವಲಿ ಯೂಶ್ವಲಾಗಿ ನಮ್ಮ ಮನೇಲಿ ನಮ್ಮ ಅತ್ತೆನೇ ಪಾತ್ರೆ ತೊಳ್ಕೊಡೋದು ಇವಾಗ, ನನಗೆ ಟೈಮ್ ಇರಲ್ಲ ಅಂತ ಹೇಳಿಬಿಟ್ಟು. ಸೊ ಅದೆಲ್ಲ ಅವರು ಬೆಳಗ್ಗೆ ಅಥವಾ ತೊಳೆದಿಟ್ಟಿರ್ತಾರಲ್ವ, ಅದೇನಾಗುತ್ತೆ ಎಲ್ಲ ಒಂದೇ ಕಡೆ ಅಕ್ಯುಮುಲೇಟ್ ಆಗಿ ಅಲ್ಲೇ ಇರುತ್ತೆ. ಅದನ್ನು ಎತ್ತು ಜೋಡಿಸೋಕ್ಕೆ ಸಂಜೆ ಆಗ್ಬಿಡುತ್ತೆ. ಸೊ ಬೆಳಗ್ಗೆ ತೊಳೆದಿರೋದನ್ನ ಸಂಜೆ ತನಕನೂ ಜೋಡಿಸ್ತಾನೆ ಇರ್ತೀನಿ ನಾನು. ಸೊ ಅಡುಗೆ ಮಾಡ್ತಾ ಮಾಡ್ತಾ ಪಾತ್ರೆ ಜೋಡಿಸ್ಕೊಳ್ಳೋದಾಗಿರ್ಬೋದು ಅಥವಾ ಸಣ್ಣ ಪುಟ್ಟ ಕೆಲಸಗಳು ಏನು ಬ್ಯಾಲೆನ್ಸ್ ಇರುತ್ತಲ್ಲ ಸಲೂನಿಂದ ಬಂದಾದಮೇಲೆ ಆ ಕೆಲಸನ ಮಾಡ್ಕೋತಾ ಇರ್ತೀನಿ. ಸೊ ಇವಾಗಲೂ ಅಷ್ಟೇ ಪಾತ್ರೆ ತೊಳೆದಿದ್ದನ್ನು ಬೆಳಗ್ಗೆಯಿಂದ ಮನೇಲಿದ್ರೂ ಕೂಡ ಜೋಡಿಸಿರಲಿಲ್ಲ. ಸೊ ಇವಾಗ ಅಡುಗೆ ಮಾಡಿಕೊಂಡು ಜೊತೆ ಜೊತೆಯಲ್ಲೇ ಪಾತ್ರೆನೂ ಕೂಡ ಜೋಡಿಸಿ ಎಲ್ಲ ಅದ್ರ ಜಾಗಕ್ಕೆ ಸೇರಿಸ್ತಾ ಇದ್ದೀನಿ.
ಆಲ್ಮೋಸ್ಟ್ ಅಡುಗೆ ಕೆಲಸ ಎಲ್ಲ ಮುಗಿತಾ ಬಂತು. ಜಸ್ಟ್ ರೈಸ್ ವಿಷಿಲ್ ಬಂದರೆ ಮುಗೀತು. ಆ್ಯಂಡ್ ಸ್ವಲ್ಪ ಸಾಂಬಾರು ಕುದಿಬೇಕಿತ್ತು. ಸೊ ಅದಕ್ಕೋಸ್ಕರ ಕೌಂಟರ್ ಟಾಪ್ ಅಥವಾ ಸ್ಲ್ಯಾಬ್ ಏನು ಹೇಳ್ತೀವಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಸೊ ಕ್ಲೀನ್ ಮಾಡಿಲ್ಲ ಅಂದರೆ ಬೆಳಿಗ್ಗೆಗೆ ಅಡುಗೆ ಮಾಡೋಕ್ಕೆ ಮೂಡಿರಲ್ಲ. ಆ್ಯಂಡ್ ಮೋರ್ ಓವರ್ ಜಿಲ್ಲೆ ಏನಾದರೂ ಓಡಾಡಿ ಅಥವಾ ಇನ್ನೊಂದು ಇನ್ನೊಂದು ಏನಾದರೂ ಕಾಯಿಲೆ ತೊಗೊಳ್ಳೋಕ್ಕಿಂತ ಮುಂಚೆ ನಮ್ಮ ಸೇಫ್ಟಿನ ನಾವು ಮಾಡ್ಕೊಬಿಡೋದು ಮುಖ್ಯ, ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಎವ್ರಿ ಟೈಮ್ ನಾನು ಬೆಳಗ್ಗೆ ಆಗಿರ್ಬೋದು, ಮಧ್ಯಾಹ್ನ, ರಾತ್ರಿ ಆಗಿರ್ಬೋದು, ಯಾವುದೇ ಟೈಮಲ್ಲಿ ಅಡುಗೆ ಮಾಡಿದ್ರೂ ಅಡುಗೆ ಎಲ್ಲ ಮುಗಿದ್ಮೇಲೆ ಕೌಂಟರ್ ಟಾಪ್ ಅಥವಾ ಸ್ಲ್ಯಾಬ್, ಸ್ಟವ್ ಎಲ್ಲನೂ ಕ್ಲೀನ್ ಮಾಡಿ ಜೊತೆಗೆ ಸಿಂಕು ಕೂಡ ಕ್ಲೀನ್ ಮಾಡಿಬಿಟ್ಟೇನೆ ನಾನು ಕಿಚನಿಂದ ಈಚೆ ಬರೋದು. ಸೊ ಇವಾಗ ಮಾಡೋಣ ಬಿಡು, ನಾಳೆ ಮಾಡ್ಕೊಂಡ್ರಾಯ್ತು ಬಿಡು, ಅಥವಾ ನಾಳೆ ಬೆಳಿಗ್ಗೆ ಅಡುಗೆ ಮಾಡುವಾಗ ಮಾಡ್ಕೊಂಡ್ರಾಯ್ತು ಬಿಡು, ಟಿಫನ್ ಮಾಡುವಾಗ ಈ ಥರ ಎಲ್ಲ ಮಾಡೋಕ್ಕೆ ನಾನು ಬಿಡಲ್ಲ. ಅಲ್ಲಿಯ ಕೆಲಸ ಅಲ್ಲೇ ಮುಗ್ದೋಗ್ಬಿಟ್ರೆ ನಮಗೆ ಟೆನ್ಷನ್ ಇರಲ್ಲ, ವರೀಸ್ ಇರಲ್ಲ. ಅದ್ರ ಜೊತೆಗೆ ನಾನು ಅದು ಪಿಂಗಾಣಿದು ಏನು ಕಾಣಿಸುತ್ತೆ ಸೆರಾಮಿಕ್ದು ಪಾಟ್ ಅಥವಾ ಸೆರಾಮಿಕ್ದು ಕಂಟೈನರು ಅದನ್ನು ವಾಶ್ ಮಾಡಿ ಇಟ್ಟಿದ್ದೀನಿ. ಅದು ಉಪ್ಪು ಹಾಕೋದು. ಸೊ ಉಪ್ಪು ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಅದನ್ನು ವಾಶ್ ಮಾಡಿ ಮತ್ತೆ ರೀಫಿಲ್ ಮಾಡಬೇಕು. ಸೊ ರೀಫಿಲ್ ಮಾಡೋಕ್ಕಿಂತ ಮುಂಚೆ ವಾಶ್ ಮಾಡಿಬಿಟ್ಟು ಸ್ವಲ್ಪ ಡ್ರೈ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಈ ಥರ ವಾಶ್ ಮಾಡಿಕೊಂಡು ಇದು ಮಾಡೋದ್ರಿಂದ ಡೀಪ್ ಕ್ಲೀನಿಂಗ್ ಅಂತ ಬಂದಾಗ ಜಾಸ್ತಿ ರಿಸ್ಕ್ ಇರಲ್ಲ, ಅದಕ್ಕೋಸ್ಕರ. ಸೊ ಅದಾದಮೇಲೆ ಅಭಿ ಬಂದರು, ಊಟ ಕೂಡ ಮಾಡಿರಲಿಲ್ಲ. ಯಾವುದೋ ಬಿಗ್ ಬೈಟ್ಗೆ ಹೋಗೋಣ ಅಂತೇಳಿ ಕೆಫೆಗೆ ಕರ್ಕೊಂಡು ಹೋಗಿರೋದು. ಪಾಪು ತಿನ್ನಬೇಕು ಅಂತ ಹೇಳಿದ್ಲು ಅಂತ ಹೇಳಿಬಿಟ್ಟು ಚಿಕನ್ ತಿನ್ನಬೇಕು ಅಂತ ಹೇಳಿದ್ಲು ಅಂತ. ಬಟ್ ಅವಳು ಒಂದು ಪೀಸೂ ತಿಂದಿಲ್ಲ, ಎಲ್ಲ ನಾವೇ ತಿನ್ಕೊಂಡು ಬಂದಿದ್ದಾಯಿತು. ಸೊ ಮನೆಗೆ ಬಂದು ಊಟ ಮಾಡ್ದೇ ಹಾಗೆ ಮಲಗಿದ್ದಾಯಿತು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ guys. Thank you so much for watching. Bye.
Orange.
ಏನು
ಆರೆಂಜ್ ಬೇಕು.
ಏನು
ಆರೆಂಜ್ ಕಲರ್ದು.
ಟಾನಿಕಾ?
ಆರೆಂಜು.
ಇದು ಪಿಂಕ್ ಕಲರ್ ಚೆನ್ನಾಗಿರುತ್ತೆ ಇದು.
ಚೆನ್ನಾಗಿರಲ್ಲ ಇದು, ಆರೆಂಜ್ ಕಲರ್ ಬೇಕು.
ಪ್ಲೀಸ್ ತಗೋ,
ಬೇಡ.
ಪ್ಲೀಸ್.
ಬೇಡ.
ಇವಾಗ ನೀನು ಇದನ್ನು ಕುಡ್ದಿಲ್ಲ ಅಂದರೆ ನಾಳೆನೂ ಇದೇ ಥರ ಕುಡಿಸ್ತಾನೆ ಇರ್ತೀನಿ ಚಿನ್ನು ನಾನು.
ನಾಳೆ.
ನಾಳೆ ಕುಡಿದ್ರೆ ಜಾಸ್ತಿ ಆಗ್ಬಿಟ್ಟಿರುತ್ತಲ್ಲ, ಅವಾಗ ಜಾಸ್ತಿ ಕುಡಿಬೇಕು. ಸೊ ಇವಾಗಾದರೆ ಇಷ್ಟೇ ಇಷ್ಟು ಸ್ವಲ್ಪ.
ಪ್ಲೀಸ್, ಅಮ್ಮಗೋಸ್ಕರ ಕುಡಿತ್ಯಾ, ನಂಗೆ ಗೊತ್ತು ನೀನು. ಗೋಸ್ಕರ ಕುಡಿ ಅಮ್ಮ, ಪ್ಲೀಸ್ ಅಮ್ಮ. ಜ್ವರ ಜಾಸ್ತಿ ಇದೆ ಬಂಗಾರಿ, ಪ್ಲೀಸ್. ಒಂದು ನಿಮಿಷ ನನ್ನ ಮಾತು ಕೇಳಾಯ್ತಾ? ನಾನು ಕಣ್ ಕ್ಲೋಸ್ ಮಾಡ್ಕೋತೀನಿ, ನೀನು ಕುಡ್ಕೋ ಪ್ಲೀಸ್. ಚೆನ್ನಾಗಿರಲ್ಲ ಅಂದ್ರೇನೆ ವಾಸಿ ಆಗೋದು. ಚೆನ್ನಾಗಿರೋದು ಕುಡಿದ್ರೆ ವಾಸಿ ಆಗತ್ತಾ? ಜ್ಯೂಸ್ ಕುಡಿದ್ರೆ ವಾಸಿ ಆಗತ್ತಾ? ಜ್ಯೂಸ್ ಕುಡಿದ್ರೆ ಯಾರು ಹೇಳಿದ್ ನಿಂಗೆ? ನಿಮ್ಮಪ್ಪ. ನಿಮ್ಮಪ್ಪ ಹೇಳಿದ್ದ ಜ್ಯೂಸ್ ಕುಡಿದ್ರೆ ವಾಸಿ ಆಗತ್ತೆ ಅಂತ. ಯಾವ ಜ್ಯೂಸ್ ಬೇಕು? ಮಾತಾಡಲ್ಲ, ಓಪನ್ ಆತ್.
ಕಣ್ಣು ಕಣ್ಣು.
ಕುಡಿ ಬೇಗ ನೀರು, ನೀರ್ ಕುಡಿಯಪ್ಪ. ಸ್ವಲ್ಪ ಬೇಕಾ ನೀರು? ಹ್ಮ್ ಮೇಲ್ ನೋಡು, ಸುಮ್ನಿರು ಗೊಗ್ಗ. ಶೋ
ಗೊಗ್ಗ
ಹೊಡೆದು ಬಿಡ್ತೀನಿ ನಾನು, ತೆಗಿಬೇಡ.
ಗೊಗ್ಗ ಗೊಗ್ಗ ಗೊಗ್ಗ
ನಾನು ವಾಂತಿ ಮಾಡ್ಬಿಡ್ತೀನಿ.
ಗೊಗ್ಗ.
ಈಗ ಬೇಡ ಅಲ್ವಾ, ಕುಡ್ಸಲ್ಲ ನಾನು, ಸುಮ್ನಿರು.
ಕಣ್ಣು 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 ಕಣ್ಣು.